ವಿಶ್ವದಲ್ಲೇ ಅತಿ ಹೆಚ್ಚು ಹಾವು ಕಡಿತದಿಂದ ಸಾವನ್ನಪ್ಪುವವರ ಸಂಖ್ಯೆಯಲ್ಲಿ ಭಾರತ ಅಗ್ರಸ್ಥಾನದಲ್ಲಿದೆ. ಪ್ರತಿ ವರ್ಷ ಅಂದಾಜು 58,000 ಜನ ಹಾವು ಕಡಿತಕ್ಕೆ ಬಲಿಯಾಗ್ತಿದ್ದಾರೆ. ಗ್ರಾಮೀಣ ಭಾಗಗಳಲ್ಲಿ ಹಾವು ಕಡಿತಕ್ಕೆ ಬಲಿಯಾಗುವವರ ಸಂಖ್ಯೆ ಹೆಚ್ಚುತ್ತಿದೆ. ಗ್ರಾಮೀಣ ಭಾಗದ ಜನರು ಹೆಚ್ಚಾಗಿ ಸ್ಥಳೀಯ ವೈದ್ಯರ ಮೇಲೆ ಅವಲಂಬಿತರಾಗಿದ್ದಾರೆ ಮತ್ತು ಸರಿಯಾದ ವೈದ್ಯಕೀಯ ಸೌಲಭ್ಯ ಸಿಗದೆ ಚಿಕಿತ್ಸೆಯಲ್ಲಿನ ವಿಳಂಬ, ವಿಷ ಕಡಿಮೆ ಮಾಡುವ ಔಷಧಗಳ ಕೊರತೆಯಿಂದಾಗಿ ಜನರು ಬಲಿಯಾಗ್ತಿದ್ದಾರೆ. ಹಾವು ಕಡಿತದಿಂದ ಜನರು ಮೃತಪಡ್ತಿದ್ದಾರೆ. ಅದನ್ನ ನಿಯಂತ್ರಿಸಲು ಸರ್ಕಾರ ನಾನಾ ಕ್ರಮ ಕೈಗೊಂಡಿದ್ರೂ ಕೂಡ ಹಾವು ಕಡಿತಕ್ಕೆ ಒಳಗಾದವರಿಗೆ ಚಿಕಿತ್ಸೆ ನೀಡುವ ವೈದ್ಯರ ಸಂಖ್ಯೆ ಕಡಿಮೆ ಇದೆ. ಇರುವ ವೈದ್ಯರಿಗೆ ಹಾವು ಕಡಿತಕ್ಕೆ ಒಳಗಾದವರಿಗೆ ಹೇಗೆಲ್ಲ ಚಿಕಿತ್ಸೆ ಕೊಡಬೇಕು ಎಂಬ ತರಬೇತಿ ಸಿಗ್ತಿಲ್ಲ. ಕೆಲ ವೈದ್ಯರಿಗೆ ಅನುಭವ ಇದ್ರೂ ಕೂಡ ಗ್ರಾಮೀಣ ಭಾಗದ ವೈದ್ಯರಿಗೆ ಮೂಲಭೂತ ಮೂಲ ಸೌಕರ್ಯ ಸಿಗ್ತಿಲ್ಲ. ಪಾಲಿವೇಲೆಂಟ್ ಎಂಬ ಔಷಧ ಭಾರತದಲ್ಲಿ ಕಂಡುಬರುವ 35 ಪ್ರಭೇದಗಳ ವಿಷಕಾರಿ ಹಾವು ಕಚ್ಚಿದ್ರೂ ವಿಷ ಕಡಿಮೆ ಮಾಡುವ ಶಕ್ತಿ ಹೊಂದಿದೆ. ಆದರೆ ಈ ಔಷಧ ಅಡ್ಡ ಪರಿಣಾಮ ಹೊಂದಿರುತ್ತೆ. ವಿಶ್ವದಲ್ಲಿ ಹಾವು ಕಡಿತಕ್ಕೆ ಒಳಗಾಗಿ ಮೃತಪಡುವ ಇಬ್ಬರ ಪೈಕಿ ಒಬ್ಬರು ಭಾರತದಲ್ಲೇ ಸಾಯ್ತಾರೆ. ಇದೇ ಕಾರಣಕ್ಕೆ ಭಾರತ ಹಾವು ಕಡಿತಕ್ಕೆ ಬಲಿಯಾಗುವವರ ರಾಜಧಾನಿ ಎಂದು ಹೇಳಲಾಗ್ತದೆ. ಆದರೆ ಭಾರತದಲ್ಲಿ ಆರೋಗ್ಯ ಇಲಾಖೆ ಸುಧಾರಣೆಯಾದ್ರೆ ಸಾವಿನ ಸಂಖ್ಯೆ ಕಡಿಮೆಯಾಗಲಿದೆ.